ಹಾಯ್ ಸ್ನೇಹಿತರೆ, welcome back to my channel M D happy. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು S S L C ಪ್ರಥಮ ಭಾಷೆ ಕನ್ನಡ ಯಾವ ಅಧ್ಯಾಯದ ಮೇಲೆ ಅತಿ ಹೆಚ್ಚು ಅಂಕಗಳು ಬಂದಿರುವುದನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋಣ. ಭಾಳ ಜನ ವಿದ್ಯಾರ್ಥಿಗಳಲ್ಲಿ ಗೊಂದಲ ಏನಿರ್ತದೆ ಅಂತಂದರೆ, ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಮತ್ತು ಈ ಪರೀಕ್ಷೆಗಳು ಹತ್ತಿರ ಬಂದಾಗ ಸೊ ಯಾವೆಲ್ಲ ಅಧ್ಯಾಯದ ಮೇಲೆ ಪ್ರಮುಖ ಪ್ರಶ್ನೆಗಳು ಬಂದಿರ್ಬೋದು ಅಂಥೇಳಿ. ಸೊ ಅಂಥ ವಿದ್ಯಾರ್ಥಿಗಳು ನಾನಿಲ್ಲಿ ಹೇಳುವುದೇನಪ್ಪ ಅಂತಂದರೆ, ನೀವು ಮಸ್ಟ್ ಏನಪ್ಪ ಅಂತಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಸೊ ಅದನ್ನು ನೀವು ಪ್ರಿಪ್ರೇಟ್ರಿ ಆಲ್ರೆಡಿ ಬರೆದಿರ್ತೀರಿ. ಆದರೂ ಸಹ ಇನ್ನೊಂದು ಸಲ ಏನಪ್ಪ ಅಂತಂದರೆ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಏನು ಅನಿಸುತ್ತೆ ಅಂದರೆ ನಿಮಗೊಂದು ಐಡಿಯಾ ಬಂದಿರ್ತದೆ, ಸೊ ಯಾವೆಲ್ಲ ಅಧ್ಯಾಯದ ಮೇಲೆ ಅತಿ ಹೆಚ್ಚು ಅಂಕಗಳನ್ನು ಬಂದಿರ್ಬೋದು ಅಂತೇಳಿ. ಸೊ ಈ ಒಂದು ಟಾಪಿಕ್ ಮೇಲೆ ನಾವು ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ವಿದ್ಯಾರ್ಥಿಗಳಲ್ಲಿ ನಾನು ಹೇಳುವಂಥದ್ದು, ಅತಿ ಹೆಚ್ಚು ಅಂಕಗಳು ಪರೀಕ್ಷೆಯಲ್ಲಿ ಯಾವ ಅಧ್ಯಾಯದ ಮೇಲೆ ಬಂದಿವೆ ಅದನ್ನು ಗಮನಿಸ್ತಾ ನೋಡೋಣ ಬನ್ನಿ. ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಒಂದು ಅಂಕದ ಪ್ರಶ್ನೆಗಳನ್ನು ನಾವಿಲ್ಲಿ ನೋಡ್ತಾ ಹೋಗೋಣ. ಯಾರು, ಯಾವುದು, ಏನು, ಎಲ್ಲಿ, ಯಾವಾಗ ಎಂಬ ಈ ಪ್ರಶ್ನೆಗಳು ಬಂದಾಗ ನಿಮ್ಮ ತಲೆಯಲ್ಲಿ ಇರಲಿ ಏನಂತ ಅಂತಂದರೆ, ಬಹು ಆಯ್ಕೆ ಪ್ರಶ್ನೆಗಳು ಇಲ್ಲಿ ಬರುವಂಥ ಸಂಭವನೀಯಗಳು ಜಾಸ್ತಿ. ಯಾಕಂತಂದರೆ ನೇರ ಪ್ರಶ್ನೆಗೆ ನೇರ ಉತ್ತರ ಆಗಿರ್ತದೆ. ಸೊ ಹಾಗಾಗಿ ಅವುಗಳಲ್ಲಿ ಬಹು ಆಯ್ಕೆ ಮತ್ತು ಒಂದು ಅಂಕದ ಪ್ರಶ್ನೆಗಳಲ್ಲಿ ನಾವು ನಿಲ್ಲಿಸ್ತೀವಿ. ಸೊ ಉದಾಹರಣೆಗೆ ಯಾವೆಲ್ಲ ಬರ್ಬೋದು ಸರ್? ನಿಮ್ಮ ಪ್ರಥಮ ಭಾಷೆ ಕನ್ನಡದಲ್ಲಿ ಶಬರಿ ಪಾಠಕ್ಕೆ ಸಂಬಂಧಿಸಿದಂತೆ, ರಾಮನ ಪ್ರಸಂಗಕ್ಕೆ ಸಂಬಂಧಿಸಿದಂತೆ ಯಾವ ರೀತಿ ಪ್ರಶ್ನೆಗಳನ್ನು ಬರ್ತಾವೆ ನೀವೆಲ್ಲ ನೋಡ್ಕೋಬೇಕು. ಸೊ ಅದರ ಜೊತೆಗೆ ಈ ಸುಕುನಾಸನ ಉಪದೇಶ ಈ ಪಾಠದ ಮೇಲೆ ಆ ಮನಸ್ಸಿನ ಕೊಳೆಯನ್ನು ಹೇಗೆ ತೊಳಿಬಹುದು ಎಂಬ ಪ್ರಶ್ನೆಯನ್ನು ಸಹ ನೀವಲ್ಲಿ ಬಹಳ ಸರಿ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿರ್ಬೋದು. ಅದರ ಜೊತೆ ಭಾಗ್ಯಶಿಲ್ಪಿಗಳು ಎಂಬ ಪಾಠದಲ್ಲಿ ಬಂದಾಗ ವಿಶ್ವೇಶ್ವರಯ್ಯನವರು ಮತ್ತು ಈ ಒಡೆಯರು ಅವರ ಪಾತ್ರ ಹೇಗಿದೆ, ಅಲ್ಲಿ ಸಹ ಏನಪ್ಪ ಅಂದರೆ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಒಂದು ಅಂಕದ ಪ್ರಶ್ನೆಗಳನ್ನು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ತಾ ಹೋದಾಗ ಗಮನಿಸ್ತಾ ಬರ್ತೇವೆ. ಎದಕ್ಕೆ ಬಿದ್ದ ಅಕ್ಷರ ಎಂಬ ಪಾಠದಲ್ಲಿ ಶಿವಾನುಭವ ಶಬ್ದಕೋಶ ಪುಸ್ತಕವನ್ನು ಬರೆದವರು ಯಾರು? ಸೊ ಈ ರೀತಿ ನಿಮಗೆ ಪ್ರಶ್ನೆಯನ್ನು ಕೇಳ್ಬೋದು. ಅಥವಾ ಮನೆ ಮಂಚಮ್ಮನ ಮೇಲೆ ಪ್ರಶ್ನೆ ಸಹ ಬಂದಿರುವುದನ್ನು ಗಮನಿಸ್ತೀರಿ. ವಚನಕಾರರು ದೇವರಾಗಿದ್ದು ಹೇಗೆ, ಯಾವ ರೀತಿ ಪ್ರಶ್ನೆಗಳನ್ನು ಇಲ್ಲಿ ಬರ್ಬೋದು. ಇನ್ನು ಎರಡು ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋದಾಗ ಶಬರಿ ಪಾಠಕ್ಕೆ ಸಂಬಂಧಿಸಿದಂತೆ ಎರಡು ಅಂಕದ ಪ್ರಶ್ನೆ ನಿಮಗೆ ಇನ್ನು ಮೂರ ವಾಕ್ಯಗಳಲ್ಲಿ ಯಾವ ರೀತಿ ಬರಿತೀರಿ ಅಂತಂದರೆ, ರಾಮನನ್ನು ಯಾವ ರೀತಿ ಶಬರಿ ಸ್ವಾಗತವನ್ನು ಮಾಡ್ತಾಳೆ, ಈ ಶಬರಿಯ ಸಿದ್ಧತೆ ಯಾವ ರೀತಿ ಇತ್ತು, ಹಣ್ಣುಗಳನ್ನು ಯಾವ ರೀತಿ ತೆಗೆದುಕೊಂಡು ಬಂದಿದ್ದಳು, ರುಚಿಕರವಾದ ಹಣ್ಣುಗಳನ್ನು, ಮನೆಯನ್ನು ಯಾವ ರೀತಿ ಅಲಂಕಾರ ಮಾಡಿದ್ದಳು ಎಂಬುದನ್ನು ನೀವು ನೋಡ್ಕೊತಾ ಹೋಗಿ. ಗುರು ಉಪದೇಶವನ್ನು ಪಟ್ಟಿ ಮಾಡಿ ಸೊ ಈ ರೀತಿ ಪ್ರಶ್ನೆಗಳನ್ನು ಸಹ ನೀವು ಈ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಗೊತ್ತಾಗ್ತದೆ. ವಿದ್ಯಾರ್ಥಿಗಳೇ, ಅದೇ ರೀತಿ ಮುಂದುವರೆದಂತೆ ಹಕ್ಕಿಯು ಯಾವ ವೇಗದಲ್ಲಿ ಹಾರುತ್ತಿದೆ, ಹಕ್ಕಿಯು ಯಾರನ್ನ ಹರಸಿದೆ, ನೋಡ್ರಿ, ಇವೆಲ್ಲ ಪ್ರಶ್ನೆಗಳನ್ನು ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಸಹ ಗಮನಿಸುವುದುಂಟು. ಅದರ ಜೊತೆಗೆ ಇನ್ಯಾವ ಪ್ರಶ್ನೆಗಳು ಬಂದಿವೆ ಅಂತ ಗಮನಿಸ್ತಾ ಹೋಗಿ. ಯಾವ ಎಚ್ಚರದಲ್ಲಿ ಮುನ್ನಡೆಯಬೇಕು, ಯಾರು ಎಚ್ಚರದಲ್ಲಿ ಬದುಕಬೇಕು, ಯಾವ ರೀತಿ ಅಂತ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಪ್ರಥಮ ಭಾಷೆ ಕನ್ನಡದಲ್ಲಿ ಹಲಗಲಿಯ ಬೇಡರು ಎಂಬ ಪಾಠ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿದ್ಯಾರ್ಥಿಗಳು. ಯಾಕಂತಂದರೆ ಹಲಗಲಿಯ ಬೇಡರ ಪಾಠದಲ್ಲಿ ಬಹಳ ಸರಿ ಪ್ರಶ್ನೆಗಳು ಕೇಳಿದ್ದಾರೆ ಪ್ರತಿ ಪರೀಕ್ಷೆಯಲ್ಲಿಯೂ ಸಹ. ನೋಡ್ತಾ ಹೋಗಿ, ಹಲಗಲಿ ಬೇಡರ ಕಂಪನಿ ಸರ್ಕಾರ ಹೊರಡಿಸಿದ ಆದೇಶ, ಜೊತೆಗೆ ಕದನಕ್ಕೆ ಕಾರಣಗಳೇನು, ಅವೆಲ್ಲವನ್ನ ನೀವು ಕೊಡಬೇಕಾಗ್ತದೆ. ಇನ್ನು ಈ ಹಲಗಲಿ ಬೇಡರ ಮೇಲೆ ಬ್ರಿಟಿಷ್ ದಂಡು ಯಾವ ರೀತಿ ದಾಳಿಯನ್ನು ಮಾಡಿತು ಎಂಬ ಪ್ರಶ್ನೆ ಸೊ ಬಹಳ ಸರಿ ಬಂದಿರುವಂಥದ್ದು. ದರಾ ಬೇಂದ್ರೆಯವರು ಕಾಲಪಕ್ಷಿಯ ರೂಪವನ್ನು ಹೇಗೆ ವರ್ಣಿಸಿದ್ದಾರೆ ಎಂಬ ಪ್ರಶ್ನೆಯು ಸಹ ಬಹಳ ಸರಿ ಕೇಳಿದ್ದಾರೆ. ಅದರ ಜೊತೆಗೆ ಕರ್ಣನಿಗೆ ಶ್ರೀಕೃಷ್ಣನು ಒಡ್ಡಿದ ಆಮಿಷಗಳು ದೀರ್ಘ ಉತ್ತರದಲ್ಲಿ ಸಹ ಪ್ರಶ್ನೆಯನ್ನು ಕೇಳಿದ್ದಾರೆ ನಾಲ್ಕು ಅಂಕಕ್ಕೆ. ಇನ್ನು ಪಾಂಡವರು ಕರ್ಣನ ಸಹೋದರರು ಎಂದು ಕರ್ಣನಿಗೆ ತಿಳಿದಾಗ ಸೊ ಅವನ ಮನಸ್ಥಿತಿ ಹೇಗಿತ್ತು, ಇವೆಲ್ಲವನ್ನ ಪ್ರಶ್ನೆಗಳಲ್ಲಿ ಕೇಳಿದ್ದಾರೆ. ಎರಡು ಮೂರು ಅಂಕಗಳಿಗೆ ಸಹ ಏನಪ್ಪ ಅಂತಂದರೆ ಈ ಪ್ರಶ್ನೆಗಳು ಕೇಳುವಂತಹ ಸಂಭವನೀಯತೆ ಬಹಳ ಇರ್ತದೆ. ವಿದ್ಯಾರ್ಥಿಗಳು ನೀವೆಲ್ಲ ಇವುಗಳನ್ನು ಗಮನಿಸ್ತಾ ಹೋಗಬೇಕು. ಇನ್ನು ಮುಂದೆ ನೋಡಿದಂತೆ ಹಳೆಗನ್ನಡದಲ್ಲಿ ಯಾವ ರೀತಿ ಬರ್ತವೆ ಅಂತಂದರೆ, ದುರ್ಯೋಧನನು ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಹೇಗೆ ವರ್ಣಿಸಿರಿ, ಅಥವಾ ಯಜ್ಞಾಸುರ ಹಣೆಯಲ್ಲಿದ್ದ ಪಟ್ಟಿಯನ್ನು ಏನೆಂದು ಬರೆದನು, ನೋಡ್ರಿ, ಇಂತಹ ಪ್ರಶ್ನೆಗಳು ಸಹ ಬಂದಿರುವುದುಂಟು. ಇನ್ನು ಕುದುರೆಯನ್ನು ಕಟ್ಟುವಾಗ ವೀರಲವ ಮತ್ತು ಮುನಿರತ್ನ ನಡುವಂತಹ ಒಂದು ಸಂಭಾಷಣೆ ಹೇಗಿತ್ತು ಎಂಬುದನ್ನು ನೀವು ವಿವರಣೆ ಕೊಡಬೇಕಾಗ್ತದೆ. ಇನ್ನು ಈ ಎರಡು ಮೂರು ವಾಕ್ಯದಲ್ಲಿ ಮತ್ತು ಈ ಮೂರು ಅಂಕದ ಪ್ರಶ್ನೆಗಳಲ್ಲಿ ನೀವು ನಿಖರವಾಗಿ ಸಂಕ್ಷಿಪ್ತವಾಗಿ ಉತ್ತರಗಳನ್ನು ಕೊಡಬೇಕು. ಸೊ ಆವಾಗ ಏನಾಗ್ತದೆ ಅಂತಂದರೆ ನಿಮಗೆ ಮೂರಕ್ಕೆ ಮೂರು ಅಂಕಗಳು ಮತ್ತು ಈ ಎರಡು ಅಂಕದ ಅಂಕಗಳು ನಿಮಗೆ ಸಂಪೂರ್ಣ ಸಿಗುವಂಥ ಸಂಭವನೀಯತೆ ಇರ್ತದೆ ವಿದ್ಯಾರ್ಥಿಗಳೇ. ಸೊ ಇವುಗಳನ್ನು ಗಮನಿಸ್ತಾ ಹೋಗಿ. ಇನ್ನು ಕವಿ ಪರಿಚಯ ಬಗ್ಗೆ ನೋಡಿದಾಗ ಕವಿ ಪರಿಚಯವನ್ನು ಹೇಗೆ ನೆನಪಿನಲ್ಲಿ ಇಟ್ಕೊಳ್ಳೋದು, ಭಾಳ ಸರಿ ವಿದ್ಯಾರ್ಥಿಗಳು ಗೊಂದಲ ಆಗಿರ್ತದೆ. ಸರ್ ಕವಿ ಪರಿಚಯವನ್ನು ಹೇಗೆ ನೆನಪಿಟ್ಕೊಳ್ಳೋದು, ಭಾಳ ವಿದ್ಯಾರ್ಥಿಗಳು ಕೇಳುವಂಥ ಪ್ರಶ್ನೆನೇ ಇದೆ. ಸರ್ ಕವಿ ಪರಿಚಯ ಕೇಳ್ತಾರಾ ಕೇಳಲ್ವಾ, ಯಾವ ರೀತಿ ನೆನಪಿಟ್ಕೋಬೇಕು? ಸೊ ಅಂಥ ವಿದ್ಯಾರ್ಥಿಗಳು ಒಂದು ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಏನಪ್ಪ, ಹಿರಿಯರು ಮತ್ತು ಕಿರಿಯರು ಯಾರು? ಫಸ್ಟ್ ನಮ್ಮಲ್ಲಿ ತಲೆಯಲ್ಲಿ ಏನಿರಬೇಕು ಅಂತಂದರೆ ಇಸ್ವಿಯ ಆಧಾರದ ಮೇಲೆ ಯಾರು ಹಿರಿಯ ಕವಿಗಳು, ಯಾರು ಕಿರಿಯ ಕವಿಗಳನ್ನು ಆಧರಿಸಬೇಕು. ನಾನು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಪಂಪ, ರನ್ನ, ದುರ್ಗಸಿಂಹ, ಕುಮಾರವ್ಯಾಸ, ಲಕ್ಷ್ಮೀಶ, ಇವರಲ್ಲಿ ಹಿರಿಯರು ಯಾರು ಮತ್ತು ಕಿರಿಯರು. ಸೊ ಈ ರೀತಿ ನೀವೇನಪ್ಪ ಅಂತಂದ್ರೆ ಒಂದು ಪಟ್ಟಿಯನ್ನು ಮಾಡ್ಕೋಬೇಕು. ಸೊ ಕಾಲಾನುಕ್ರಮವಾಗಿ ಅವ್ರು ಯಾರು ಫಸ್ಟ್ ಇದ್ದಾರೆ, ಯಾರು ನಂತರ ಇದ್ದಾರೆ ಅಂತ ಮಾಡ್ಕೋಬೇಕು. ತದನಂತರ ಏನೆಲ್ಲ ಕೇಳ್ತಾರೆ ಕವಿ ಬಗ್ಗೆ, ಕವಿಯ ಕಾಲ ಕೇಳ್ತಾರೆ, ಕವಿ ಸಂಬಂಧಿಸಿದ ಸ್ಥಳವನ್ನು ಕೇಳ್ತಾರೆ, ಅವರು ಸ ರಚಿಸಿದಂಥ ಕೃತಿಗಳನ್ನು ಕೇಳ್ತಾರೆ, ಅದರ ಜೊತೆಗೆ ಅವರಿಗೆ ಸಿಕ್ಕಂಥ ಪ್ರಶಸ್ತಿಗಳು ಮತ್ತು ಬಿರುದುಗಳನ್ನು ಕೇಳುವಂಥ ಸಂಭವನೀಯತೆ ಜಾಸ್ತಿ ಇರ್ತದೆ. ಸೊ ಇವುಗಳನ್ನು ನೀವು ಪ್ರಮುಖವಾಗಿ ಗಮನಿಸಬೇಕು. ಇದರಿಂದ ನಿಮಗೆ ನಾಲ್ಕು ಅಂಕ ಅಥವಾ ಮೂರು ಅಂಕಗಳು ಸಿಗುವಂಥ ಸಾಧ್ಯತೆಗಳು ಹೆಚ್ಚು. ಸುಲಭವಾಗಿ ಅಂಕಗಳನ್ನು ಪಡಿಬಹುದು ನೀವು. ಇನ್ನು ದೀರ್ಘ ಉತ್ತರಗಳಿಗೆ ಯಾವ ರೀತಿ ನೀವು ಪ್ರಶ್ನೆಗಳನ್ನು ಇಲ್ಲಿ ಬಂದಿರೋದನ್ನು ಗಮನಿಸ್ತಾ ಹೋಗೋಣ. ಸೊ ಫಸ್ಟ್ ಆಫ್ ಆಲ್ ನೀವು ನೋಡ್ತಾ ಹೋಗಿ, ನಾಲ್ಕು ಅಂಕಗಳಿಗೆ ಎಷ್ಟು ಬರಿಬೇಕು? ನಾಲ್ಕು ಅಂಕಗಳಿಗೆ ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರವನ್ನು ಬರೀಬೇಕು. ಸೊ ಅದಕ್ಕಿಂತ ಕಡಿಮೆ ಬರೆದಿರಿ ಅಂತಂದರೆ ಅಂಕಗಳು ಕಡಿಮೆ ಸಿಗ್ತವೆ. ಇದನ್ನು ತಲೆಯಲ್ಲಿರಲಿ ನಿಮಗೆ. ನಿಖರವಾಗಿ ಬರಿಬೇಕು ಮತ್ತು ಸಂಕ್ಷಿಪ್ತ ರೀತಿಯಲ್ಲಿ ಉತ್ತರಗಳಿರಬೇಕು ಅಂತ ನಾನು ಎರಡು ಮೂರು ವಾಕ್ಯದಲ್ಲಿ ಹೇಳಿದೆ. ಆದರೆ ನಾಲ್ಕು ಅಂಕಗಳಲ್ಲಿ ಎಂಟು ಸಾಲುಗಳಲ್ಲಿ ಉತ್ತರ ಇಡಬೇಕು ಅಥವಾ ಹತ್ತು ಸಾಲುಗಳಲ್ಲಿ. ಸೊ ಗಮನಿಸ್ತಾ ಹೋದಾಗ ಉದಾಹರಣೆಗೆ ಯಾವೆಲ್ಲ ಪಾಠದಲ್ಲಿ ಪ್ರಶ್ನೆಗಳು ಬಂದಿವೆ ಅಂತ ನೋಡ್ತಾ ಹೋಗೋಣ. ವೀರಲವ, ಹಲಗಲಿಯ ಬೇಡರು, ಹಕ್ಕಿ ಹಾರಾಡುತ್ತಿದೆ ನೋಡಿ. ಸೊ ಈ ಮೂರು ಪ್ರಶ್ನೆಗಳಲ್ಲಿ ಸಹ ಬಹಳ ಸಾರಿ ಹಿಂದಿನ ಪ್ರಶ್ನೆ ಪತ್ರಗಳನ್ನು ತೆಗೆದು ನಾನು ನೋಡಿದಾಗ ಸೊ ಇವುಗಳ ಮೇಲೆ ಬಹಳಷ್ಟು ಪ್ರಶ್ನೆ ಬಂದಿದೆ. ಅದರ ಜೊತೆಗೆ ಪದ್ಯ ಭಾಗದಲ್ಲಿ ನೀವು ಯಾವ ರೀತಿ ಪದ್ಯ ಭಾಗವನ್ನು ಬರೀಬೇಕು? ಭಾಳ ಜನ ವಿದ್ಯಾರ್ಥಿಗಳಲ್ಲಿ ಪದ್ಯ ಭಾಗ ಅಂದ ತಕ್ಷಣ ಹೆಂಗೆ ಹೆಂಗೆ ಬರೆದು ಬಿಡ್ತಾರೆ. ಸೊ ಹಾಗಲ್ಲ. ಸೊ ಅಲ್ಲಿ ಒಂದು ಸಾಲಿಗೆ ಒಂದು ಅಂಕ ಇರ್ತದೆ, ನೆನಪಿನಲ್ಲಿ. ನಾಲ್ಕು ಸಾಲುಗಳನ್ನು ಬರೆದ್ರಿ ಅಂತಂದರೆ ನೀವು ನಾಲ್ಕು ಸಾಲಕ್ಕೆ ನಾಲ್ಕು ಅಂಕ ಸಿಗ್ತದೆ. ಅದರಲ್ಲಿ ಒಂದು ತಪ್ಪಾಯಿತು ಅಂತಂದರೆ ಮೂರು ಅಂಕ ಸಿಗುತ್ತೆ. ಸೊ ಈ ರೀತಿ ಅಂಕಗಳ ಆಧಾರದ ಮೇಲೆ ನಿಮಗೆ ಪದ್ಯ ಇರ್ತದೆ, ಅವುಗಳನ್ನು ಬರ್ತಾ ಹೋಗಿ. ಅದರ ಜೊತೆಗೆ ಈ ಪಠ್ಯಪೂರಕ ಪಾಠಗಳಿರ್ತವೆ ಕೆಲವೊಂದು ಸಾರಿ ನಿಮಗೆ ಪಾಠಕ್ಕೆ ಸಂಬಂಧಿಸಿದಂತೆ. ಸೊ ಅಲ್ಲಿ ಬರುವಂಥ ಪಾಠಗಳಲ್ಲಿ ಉದಾತ್ತ ಚಿಂತನೆಗಳಲ್ಲಿ ನೀವು ಕ್ರಿಯಾಶೀಲತೆಗೆ ಸಂಬಂಧಿಸಿದಂಥ ಪ್ರಶ್ನೆಗಳು ಬಂದಿದೆ, ಗಮನಿಸಿರಿ. ರಾಜಕೀಯ ಸ್ವಾತಂತ್ರ್ಯ ಮಹತ್ವ ಏನಿದೆ ಅಂತೇಳಿ ಕೇಳಿದ್ದಾರೆ. ಇನ್ನು ಗಾಂಧಿಯವರ ಪಾತ್ರ ಏನೆಂತು ಅಂಥೇಳಿ, ಪ್ರಭಾವ ಏನು, ಇನ್ನು ವಿವೇಕಾನಂದರ ಅಭಿಪ್ರಾಯಗಳೇನು ಎಂಬುದರ ಬಗ್ಗೆ ಕನ್ನಡ ಪ್ರಥಮ ಭಾಷೆಯಲ್ಲಿ ಕೇಳಿದ್ದಾರೆ ಭಾಳ ಸಾರಿ ಪ್ರಶ್ನೆಗಳನ್ನು. ಇನ್ನು ಭಗತ್ ಸಿಂಗ್ ಅವರ ಪಾತ್ರ, ಅವರು ತಮ್ಮ ದೇಶ ಅಭಿಮಾನವನ್ನು ಯಾವ ರೀತಿ ಹೊಂದಿದ್ರು, ಇನ್ನು ವಸಂತ ಕವನದ ಬಗ್ಗೆ ಬಹಳ ಸಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇನ್ನು ಕ್ರಾಂತಿಕಾರಿಗಳ ಪ್ರೇರಣೆ ಮುಂದಿನ ಯುವ ಪೀಳಿಗೆ ಯಾವ ರೀತಿ ತನ್ನ ಮಹತ್ವದ ವಿಷಯಗಳನ್ನು ಹೇಳ್ತಾ ಇದೆ ಎಂಬುದರ ಬಗ್ಗೆ ಬಹಳ ಸಾರಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ವಿದ್ಯಾರ್ಥಿಗಳಲ್ಲಿ ಈ ಎಲ್ಲ ವಿಷಯಗಳ ಮೇಲೆ ಎರಡು ಅಂಕದ, ಮೂರು ಅಂಕದ, ನಾಲ್ಕು ಅಂಕದ ಪ್ರಶ್ನೆಗಳನ್ನು ಸಹ ನಾವು ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ಬೋದು, ಬಂದಿರೋದನ್ನು ನಾವು ನೋಡಿದಿರೋದು. ಇನ್ನು ಅದೇ ರೀತಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ನೀವೇನಾದರೂ ಬರಿತಿದ್ರಿ ಸರ್, ಭಾಳ ಜನ ಕೇಳ್ತೀರಿ ಸರ್ ಸ್ವಂತ ವಾಕ್ಯದಲ್ಲಿ ಬರೆದ್ರೆ ಉತ್ತರ ಸಿಗ್ತಾ ಕೊಡ್ತಾರೆ, ಆದರೆ ಪೂರ್ಣ ಅಂಕಗಳು ಕೊಡೋದಿಲ್ಲ. ಅರ್ಧ ಅಂಕಗಳು ಅಂದರೆ ನಾಲ್ಕಕ್ಕೆ ಎರಡು ಅಂಕ ಕೊಡೋಕ್ಕೆ ಸಾಧ್ಯತೆ ಇರ್ತದೆ, ಮೂರು ಅಂಕಕ್ಕೆ ಒಂದೂವರೆ ಅಂಕ. ಸೊ ಈ ರೀತಿ ಯಾಕಂತಂದ್ರೆ ನಿಖರವಾಗಿ ಬೇಕು ಉತ್ತರ, ಊಹಾಪೋಹಗಳಿಂದ ಕೂಡಿರಬಾರ್ದು. ಸ್ವಂತ ವಾಕ್ಯದಲ್ಲಿ ಬರೆದು ಸಹ ವಿಷಯಕ್ಕೆ ನಿಖರವಾಗಿರುವಂಥ ಉತ್ತರಗಳು ನಿಮ್ಮಲ್ಲಿ ಇರಬೇಕು ಸ್ನೇಹಿತರೆ. ಸಂದರ್ಭ ಸ್ವಾರಸ್ಯವನ್ನು ಹೇಗೆ ವಿವರಣೆ ಮಾಡಬೇಕು ಅಂತ ಹೇಳಿ ಭಾಳ ಜನ ವಿದ್ಯಾರ್ಥಿಗಳು ಗೊಂದಲ ಮಾಡ್ಕೋತಿರ್ತೀರಿ. ಸೊ ನಾನಿಲ್ಲಿ ಒಂದು ಸಣ್ಣ ಮಾಹಿತಿಯನ್ನು ಕೊಡ್ತೀನಿ. ಏನಂತ ಅಂದಾಗ, ಸಂದರ್ಭ ಸ್ವಾರಸ್ಯವನ್ನು ವಿವರಣೆ ಮಾಡುವಾಗ ನಮಗೆ ಮೊದಲು ಯಾವ ಕವಿಗೆ ಈ ಒಂದು ಪ್ರಶ್ನೆ ಸಂಬಂಧಿಸಿದೆ ಅನ್ನೋದನ್ನು ನಾವು ಗಮನದಲ್ಲಿಟ್ಟುಕೋಬೇಕು, ಅದನ್ನು ಗುರುತಿಸಬೇಕು. ತದನಂತರ ಯಾವ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ ಎಂಬುದನ್ನು ನಾವು ಫಸ್ಟು ತಲೆಯಲ್ಲಿ ಅದನ್ನೇ ನಾವು ನಾವು ಗೆಸ್ ಮಾಡ್ಕೊತಾ ಇರಬೇಕು. ಅದರ ಜೊತೆಗೆ ಈ ಸಂದರ್ಭಾನುಸಾರದಲ್ಲಿ ಕೇಳಿರುವಂತಹ ಸಂದೇಶವೇನಿದೆ ಈ ಪದ್ಯದ ಹಳೆಗನ್ನಡದಲ್ಲಿ ಆಗಿರ್ಬೋದು ಅಥವಾ ಈ ಹೊಸಗನ್ನಡದ ಆಗಿರ್ಬೋದು, ಸಂದೇಶ ಏನಿದೆ ಎಂಬುದನ್ನು ನಿಮಗೆ ಅದರ ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಪದ್ಯದ ಸಾಲುಗಳನ್ನು ಅರ್ಥಗರ್ಭಿತವಾಗಿ ಕಾಗುಣಿತವನ್ನು ತಪ್ಪದೆ ಏನಪ್ಪ ಅಂತಂದರೆ ನೀವು ಉತ್ತರಗಳನ್ನು ಬರೀಬೇಕು. ಆಗ ಮಾತ್ರ ಸಂದರ್ಭಕ್ಕೆ ನಾಲ್ಕಕ್ಕೆ ನಾಲ್ಕು ಅಂಕ ನಿಮಗೆ ಕೊಡ್ತಾರೆ. ಅದಕ್ಕೆ ಹೇಳಿದ್ದಾರೆ ಸಂದರ್ಭಾನುಸಾರ ಅಂತಂದಾಗ ನಿಮಗೆ ವ್ಯಾಕರಣದಲ್ಲಿ ಬರುವಂತಹ ಒತ್ತಕ್ಷರಗಳಾಗಿರ್ಬೋದು, ನಾನುಡಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂಥ ಪದಗಳನ್ನು ಸರಿಯಾದ ರೀತಿಯಲ್ಲಿ ಬರೀಬೇಕು. ಆವಾಗ ಮಾತ್ರ ನಿಮಗೆ ನಾಲ್ಕು ಅಂಕ ಸಿಗ್ತದೆ. ಸೊ ಭಾಳ ಜನ ವಿದ್ಯಾರ್ಥಿಗಳು, ನಾನಿಲ್ಲಿ ಹಳೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ರನ್ನನ ಗದಾಯುದ್ಧದ ಮೇಲೆ ಬಹಳ ಸರಿ ಸಂದರ್ಭ ಸ್ವಾರಸ್ಯವನ್ನು ವಿವರಿಸಿ ಎಂಬ ಪ್ರಶ್ನೆ ಸಹ ಅಲ್ಲಿ ನಾನು ಗಮನಿಸಿದ್ದೀನಿ. ಸೊ ಇನ್ನು ಈ ಕೆಲವೊಂದು ವಿದ್ಯಾರ್ಥಿಗಳಲ್ಲಿ ವ್ಯಾಕರಣ ಅಂತಂದರೆ ಬಹಳ ಭಯ ಇರ್ತದೆ. ವ್ಯಾಕರಣ ಅಂತಂದರೆ ಭಯ ಪಡಬೇಡಿ. ವ್ಯಾಕರಣದಲ್ಲಿ ನಿಮಗೆ ಪ್ರಮುಖವಾಗಿ ಬರುವಂಥ ಅಂಶಗಳೇನಂತಂದರೆ ಸಂಧಿ. ಸಂಧಿ ಮೇಲೆ ನೀವು ನೋಡಿದಾಗ ಸಂಸ್ಕೃತ ಸಂಧಿಗಳಲ್ಲಿ ಭಾಳ ಸಾರಿ ಪ್ರಶ್ನೆಗಳು ಬಂದಿವೆ. ಅದರಲ್ಲಿ ಸವರ್ಣ ದೀರ್ಘ ಸಂಧಿ ಆಗಿರ್ಬೋದು, ಗುಣಸಂಧಿ ಆಗಿರ್ಬೋದು, ವೃದ್ಧಿ ಸಂಧಿ ಆಗಿರ್ಬೋದು, ಅನುನಾಸಿಕ ಸಂಧಿ, ಈ ಎಲ್ಲ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಪತ್ರಿಕೆ ನೋಡಿದಾಗ ಗಮನಿಸಬಹುದು. ಇನ್ನು ಸಮಾಸಕ್ಕೆ ಹೋದಾಗ ಕರ್ಮಧಾರೆ ಸಮಾಸವನ್ನು ಕೇಳಿದ್ದಾರೆ, ತತ್ಪುರುಷ ಸಮಾಸದ ಬಗ್ಗೆ ಕೇಳಿದ್ದಾರೆ, ದ್ವಿಗು ಸಮಾಸದ ಕೇಳಿದ್ದಾರೆ, ಬ್ರಹ್ಮಿ ಸಮಾಸದ ಬಗ್ಗೆ ಸಹ ಪ್ರಶ್ನೆಗಳು ಬಂದಿವೆ. ಇನ್ನು ಈ ಛಂದಸ್ಸಿನ ಮೇಲೆ, ಈ ಕಂದ ಪದ್ಯ ಮೇಲೆ ಸಹ ಪ್ರಶ್ನೆಗಳು ಬಹಳ ಸಾರಿ ಬಂದಿವೆ. ಇನ್ನು ಈ ಷಟ್ಪದಿ ಪದ್ಯಗಳಿರ್ತವೆ, ಭಾಮಿನಿ, ವೃಂದಕ. ಸೊ ಇನ್ನು ಮುಂದುವರೆದಂತೆ ಈ ವ್ಯಾಕರಣಕ್ಕೆ ಅವ್ಯಯ, ತದ್ದಿತಾಂತ, ಈ ಕೃದಂತಗಳ ಮೇಲೆ ಬಹಳ ಸಾರಿ ಪ್ರಶ್ನೆಗಳು ಯಾವುದಪ್ಪ ಅಂತಂದರೆ ಈ ಸಂಬಂಧಿ ಪದಗಳಂತ ಬರ್ತವೆ. ಒಂದು ಪದವನ್ನು ಕೊಟ್ಟು ಅದಕ್ಕೆ ಸಂಬಂಧಿಸಿದ ಪದವನ್ನು ನೀಡಿ, ಒಂದು ಪ್ರಶ್ನೆಗೆ ಒಂದು ಪದ ನೀಡಿ ಅದಕ್ಕೆ ಸಂಬಂಧಿಸಿ ಪ್ರಶ್ನೆಗೆ ಉತ್ತರವನ್ನು ಕೊಡಿ ಅಂತ ಹೇಳ್ತಾರೆ. ಅದಕ್ಕೆ ನೀವು ಕೊಡಬೇಕಾಗ್ತದೆ ಬಹು ಆಯ್ಕೆಗಳಲ್ಲಿ ಅಥವಾ ಸಂಬಂಧಿ ಪದಗಳಲ್ಲಿ. ಸೊ ಅಂತಲ್ಲಿ ಗ್ರಾಮರ್ ಬರುವಂಥ ಸಾಧ್ಯತೆಗಳಿರುತ್ತೆ, ಹೆಚ್ಚಿರ್ತದೆ. ಇನ್ನು ಪತ್ರಲೇಖನ ನೀವೆಲ್ಲ ಪ್ರಿಪ್ರೇಟರಿಯಲ್ಲಿ ಬರೆದಿರ್ತೀರಿ, ನಿಮ್ಮ ಶಿಕ್ಷಕರು ನಿಮ್ಮ ಶಾಲೆಯಲ್ಲಿ ಪಾಠ ಮಾಡಿರ್ತಾರೆ ಯಾವ ರೀತಿ ಪತ್ರದ ನಿರೂಪಣೆ ಮಾಡಬೇಕು, ನೀವು ಪತ್ರವನ್ನು ಯಾವ ರೀತಿ ಬರೀಬೇಕು, ವ್ಯವಹಾರಿಕ ಆಗಿರ್ಬೋದು, ಔಪಚಾರಿಕ ಆಗಿರ್ಬೋದು, ಅನೌಪಚಾರಿಕ ಪತ್ರಗಳಿರ್ತವೆ. ಸೊ ಅವನ್ನ ಬರೆದಿರ್ತೀರಿ. ಇನ್ನು ಪ್ರಬಂಧ ನಿಮ್ಗೆ ಇಷ್ಟಾನುಸಾರವಾಗಿ ವಿಷಯನ ಕೊಟ್ಟಿರ್ತಾರೆ ಪ್ರಶ್ನೆ ಪತ್ರಿಕೆಯಲ್ಲಿ. ಆ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಂತಹ ವಿಷಯ ನಿನಗೆ ಬಹಳ ಇಷ್ಟ ಇದೆ, ಸೊ ನಾನು ಇದ್ರ ಬಗ್ಗೆ ಬರಿತೀನಿ ಅಂತಂದರೆ ಅಡ್ಡಿ ಇಲ್ಲ, ನಿಮಗೆ ನಾಲ್ಕಕ್ಕೆ ಮೂರು ಅಂಕಗಳು ಕೊಡುವ ಸಾಧ್ಯತೆ ಇರ್ತದೆ. ಸೊ ನೀವು ಪ್ರಬಂಧವನ್ನು ನಿಮ್ಮದೇ ರೀತಿಯಲ್ಲಿ ಬರಿಬೋದು. ಸೊ ಇದಿಷ್ಟು ವಿದ್ಯಾರ್ಥಿಗಳೇ ಈ ಒಂದು ಪ್ರಥಮ ಭಾಷೆ ಕನ್ನಡ ಅತೀ ಪ್ರಮುಖ ಪ್ರಶ್ನೆಗಳನ್ನು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ನಮಗೆ ಲಭ್ಯವಾಗಿರುವಂತಹ ಒಂದು ಈ ಅಧ್ಯಾಯವಾರು ಪ್ರಶ್ನೆಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋದ್ವಿ. ಸೊ ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿಯಾಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬೇರೆ ವಿಷಯದ ಮಾಹಿತಿಯನ್ನು ತೆಗೆದುಕೊಂಡು ಆ ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ನಾಳೆ ಎಸ್ ಎಲ್ ಸಿ ಪರೀಕ್ಷೆ ಇರೋದ್ರಿಂದ ಎಸ್ ಎಲ್ ಸಿ ಪರೀಕ್ಷೆ ಬರೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಕಡೆಯಿಂದ ಆಲ್ the ಬೆಸ್ಟನ್ನು ಹೇಳ್ತೀನಿ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.